ಇವತ್ತು ನಾವು ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಟಾಪಿಕ್ ಬಗ್ಗೆ ಡಿಸ್ಕಸ್ ಮಾಡೋದು ಅದ್ಯಾವುದಂದ್ರ ಅಂತರ್ಜಾಲ ಮತ್ತು ಮಾಧ್ಯಮ ಬಳಕೆ ಹಂಗಾರ ಹೇಳ್ರಿ ಮಾಧ್ಯಮದ ಅನುಕೂಲಗಳೇನು ಹಾ ಮೊಬೈಲ್ದಾಗ ನಮಗ್ ಗೊತ್ತಾಗದಂತಹ ಕ್ವಶನ್ ಆನ್ಸರ್ಗಳು ವೆರಿ ಗುಡ್ ಯೂಟ್ಯೂಬ್ ಕ್ಲಾಸ್ ಅನ್ನು ನಾವು ಕೇಳ್ಬಹುದು પ્રદેશ શા બહાર શાંદિર ઉદાહરણ પબ્જી પબજી આડ બે પબજી આડકવા મત માધ્યમ અનુકૂલનિ ಮೊಬೈಲ್ ಹಾ ವೆರಿ ಗುಡ್ ಮೊಬೈಲ್ ದಾಗ ರಮ್ಮಿ ಹಿಂತೋ ಸಾಕಷ್ಟು ಗೇಮ್ಸ್ ಅವನ್ನೆಲ್ಲ ಆಡಿ ಮಾನವ ಮಾನವೀಯ ಮಾಡಾನು ತನ್ನ ರುಕ್ಕವನ್ನ ತಾನ ಕಳ್ಕೊಂಡಾನ ತಾನ ತುಂಬಾ ಏನು ತಾನ ಕಳ್ಕೊಂಡಾ ವೆರಿ ಗುಡ್ ಫೋನ್ ಬಂದಾಗಿಂತ ಮಾನವ ಏನಾಗನ ತುಂಬಾ ಲೀಜಿ ಆಗ್ಯಾನು ಅನ್ ಮೊಬೈಲ್ ನೋಡೋದು ಕಣ್ಣ ಹಾಳಕ ಹಾ ಮೊಬೈಲ್ ನೋಡೋದು ನಮ್ಮ ಕಣ್ಣ ಹಾಳಾಗ್ತವು ಹಾ ಈ ಮನೆ ಏನು ಮಾಡಬೇಕು ಮೊಬೈಲ್ ನೋಡೋದನ್ನ ಕಡಿಮೆ ಮಾಡ್ಬೇಕು ಮತ್ತೆ ನಾವು ಅತಿಯಾಗಿ ಮೊಬೈಲ್ ಅನ್ನ ಬಳಸ್ಬಾರ್ದು ಮಿತಿಯಾಗಿ ಬಳಸಬೇಕು ಯಾಕಂದ್ರೆ ನಮಗ್ ತಂದ್ ಹಾಳಕ್ಕು ಮತ್ತೆ ಇನ್ನಿತರ ಸಮಸ್ಯೆಗಳು ಬರ್ತಾವ್ ನಮಗ ಮತ್ತೆ ನಾವು ಫೋನ್ ಅನ್ನ ಬಾಳ ಬಳಸಬಾರದು ಇವತ್ತಿನ ಟಾಪಿಕ್ ಇಷ್ಟ ಸಾಕ ನಾಳೆ ನಾನು ಮಿಟರಂಗಿ ಕಿಟನ್ ಆಕಡವ ತಿಗರೆ ಸಾಸ ಸಾಂಗವನ ರೀಲ್ಸ್ ಬರ್ಲಿ ಬರ್ಲಿ ನಿಮೋ ಮಸೆ ರೀಲ್ ತನ ರೀಲ್ಸ್ ಆಲಿ ರೀಲ್ಸ್ ಮಾಡ್ವಾಗೆ ನಮ್ಮ ಹಾಯ್ ಮಾಡ್ತೀ ರೀಲ್ಸ್ ಮಾಡ್ಬಿಡ್ರ ಟೀಚರ್ ಏನು ಹೇಳಾರ ಅದನರ ಒಪ್ಕೋದಿ ನೀನು ಅಲ್ಲಾ ಮಾಡಿ ಅಮ್ಮ ಅಯ್ಯೋ ಇಲ್ಲ ಲೇಕೆ ಬೈಕಿ

ಮಾಡ್ಕೊಳ್ ಬಂದಿದ್ರು ಹಾ ಬಂದಿದ್ರಿ ಅಮ್ಮ ಅವ್ ಯಾಡ್ ಎಲ್ಲಿ ಹೋದ್ವ ಅವ್ ಯಾಡ್ ಗೊತ್ತಿಲ್ಲ ಏ ನಾ ಯಪ್ಪ ನೀನ ಕಣ್ಣ ಕಾಣಿಸ್ವಲ್ ನನ್ನಿನಗ ಏನ್ ಫೋನ್ ಟಿಕಾಸ್ ಇಡ್ತೀನಿ ಐನ್ ಅದನ್ನ ಹಾ ಬಂದ್ ನೋಡ್ಬೇಡ್ ಶಾಣ್ಯಾದ ನನ್ ಮಮ್ಮಗ ಊಟ ಊಟ

ಮಾಡು ಆ ಚಪಾತಿ ಮಾಡ್ತಿನಿ ಕುಂಡ ಮಮ್ಮಿ ನಾನು ಮ್ಯಾಗಿ ಐನಿನ್ ಮ್ಯಾಗಿ ಮೊದ್ನ ಹಾಕುಲಿ ಬೇಗಿನ ಮ್ಯಾಗಿ ಯಾರ್ ಚಪಾತಿ ರೆಡಿ ಹೋಟೇರೆ ತುಂತ ಮ್ಯಾಗಿ ತಿಂದ್ರ ಹೋಟೇ ಹೋಟೇ ತುಂತಾವಾ ನಾನು ಮ್ಯಾಗಿ ಇರ್ಲಿ ಊಟಾನ ಮಾಡು ಮಮ್ಮಿ ಆ ಮ್ಯಾಗಿ ಇರ್ಲಿ ಊಟಾನ ಮಾಡೋದಿಲ್ ಬಿಟ್ನಿ ಬಿಟ್ರು ಕಲೆದಿಂತ್ರ ಅಲ್ಲಿ ಹೋಗಿ ನೋಡಬೇ ಮಕಾ ತಕೊಂಡು ಬರ್ತ ಬಿಡಬೇ ಹಾ ಮಕಾ ತಕೊಂಡು ಬರೋ ದೌಡ್ ಏ ಹೋಗಾ ನಿನ್ನ ಗೊತ್ತಿಲ್ಲ ಎಂತ ಚಂದ ನೀಲ್ಸರತಾ ಹೋಗಾ ಪಾಪ ಕೆನೆ

ನಾವು ರೊಟ ಕರಿಯಾಲಾ ಕೂಡ್ ಮ್ಯಾಟ್ರಿಟ್ ಟಿಕೆಟ್ ಕಟ್ ಕೊಡ್ತಾನೆ ಅಲ್ಲೇ ತಿನ್ ಬಾಬೇಕಾ ಕೋಡಂಗಾರ ಅಮ್ಮಿ ನನ್ನ ಕಣ್ಣ ಯಾತಾವಾ ಏನು ಅಡ್ವಾ ನಿನ್ನ ಮತ್ತ ಕಣ್ಣ ಯಾತಾವಾ ಕನ್ ಬಾಂಗ್ ಯಾಕ ತಾವೂ ಹಾ ಬರ್ತಾರೆ ಪುರ್ತವಾ ಎಸ್ ಪುರ್ತವಾ

ಿ ತಲೆನೋನು ಬಂದತ್ರಿ ತಲಿದ್ ಸ್ವಲ್ಪ ಕನೆಕ್ಷನ್ ಇರ್ತತ್ರಿ ಅದ ಅದಕ್ಕಿ ಮದ್ರಿ ಅಕ್ಕಿದ್ರಿ ಇಂಜೆಕ್ಷನ್ ಮಾಡ್ಕೊಂಡು ಬರೀ ಏನ್ರಿ

One yes, minute.

અરે વાનું મુલે દેસકા ક વાત નહી આવ એમ પડી બા ઇન બરાત ન પ ઇ યન આદલી નહીલા લે ન નહી હે લોકલીસ્તા કલીયા પ્રિપારા પબ્જી પીડ લે આને મેળો માતા કે કે ટીપા કે લી નોડી ઇંગા તો આવ નોડ મુલે દેસકા પાડા વા યન મેટી કચા ની ઇલે એમ કઈ કોડા ના

ಈಗ ಶಾಲಿ ಕಲ್ತಿದ್ರ ಏನ್ ಮಾಡಲಿವ್ವ ನೀನು ಈಗ ಆದ್ರೂ ಅವಾಗ ಏನ್ ಸಲ ಮಾಡ್ಯಾನ್ ಬಿಡ್ಬೇನ್ ಬರೇ ಈಗ ಏನು ಏನು ಮಾಡ್ಲಿನ್ನ ಅವ್ವ ಯವ್ವ ನಾ ಇವ್ರ ಜೋಡೆ ಕೂಡ ಬಾಡ್ದೈತಿ ಇವ್ರ ಜೋಡೆ ಕೂಡೆ ಇವ್ರ ಜೊಡೆ ಕೂಡ ಟೆರೆಸ್ ಮ್ಯಾನಿಂದ ಬಿತ್ತನ್ಯ ಇವ್ರ ಜೋಡೆ ಒಟ್ಟ ಕೂಡ ಬಾರ್ದಾಯ್ತು ನಾವು ಡಿಸ್ಕಸ್ ಮಾಡಿದೀವಿ ಏನಂದ್ರೆ ಅಂತರ್ಜಾಲ ಮತ್ತು ಮಾಧ್ಯಮ ಬಳಕೆ ಬಗ್ಗೆ ಡಿಸ್ಕಸ್ ಮಾಡಿದ್ದೀವಿ ಹೌದು ಈಗ ನಮ್ಮ ನಮ್ಮ ಕಾಲೇಜ್ದಾಗ ಒಂದು ಮೂರು ನಾಲ್ಕು ಇನ್ಸಿಡೆಂಟ್ಸ್ ನಡುತ್ತವು ಏನಪ್ಪ ಅಂದ್ರೆ ಈ ಫೋನ್ ನೋಡಿ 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 ಕಣ್ಕಾಸ್ ಕಳ್ಕೊಂಡ ಬಿಟ್ಟಾಳ ಪಾಪ ಮುಂದೆ ಬಾಳೆ ಹೆಂಗೋ ಯಾರಿಗೊ ಪಾಪ ಅವ್ರ ತಾಯಿನೂ ಬಾಳ ಅಳತಾಳು ಮತ್ತ ಇನ್ನೊಬ್ಬಾಕಿ ಅದಾಳು ನಮ್ಮ ಆಕಿ ವಿದ್ಯಾರ್ಥಿ ಅಂತ ಹೇಳಿ ಆಕಿ ಟೆರೆಸ್ ಮೇಲೆ ಹೋಗಿ ರೀಲ್ಸ್ ಮಾಡಕ್ ಹೋಗ್ ಕ್ಲಾಸ್ ಅಕ್ಕಿ ಕಾಲನ ಕಳ್ಕೊಂಡಾಳ ಪಾಪ ಮತ್ತ ಇನ್ನೊಂದ್ ಇನ್ಸಿಡೆಂಟ್ ನಡತೈತಿ ಏನ್ಪಾ ಅಂದ್ರ ಅಂದ್ರ ಇಲ್ಲೇ ನಮ್ ಕಾಲೇಜ್ ದಾಗ ಕಲ್ತಂತ ಹುಡುಗ ಏನಾಗ್ಯನು ಆರ್ಮಿ ಪಾಸ್ ಆಗ್ಯಾನ ಇದು ನಮ್ ಕಾಲೇಜ್ ಹೆಮ್ಮೆ